ಸಂಜೆ ಮಬ್ಬಲಿ ಸೂರ್ಯ ಇಳಿಯುತ್ತ ಕೇಳುತ್ತ ನಿಂದನು ಓರ್ವ ಮಹಾನ್ ವ್ಯಕ್ತಿಯ ಚರಿತೆಯ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಲಿಖಿತ ಹಾಗೂ ಮೌಖಿಕ ರೂಪದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡುವ ಬನ್ನಿ. ಬಿ ಆರ್ ಅಂಬೇಡ್ಕರ್ ಅವರ ಜನನ. ಅಂಬೇಡ್ಕರ್ ಅವರು ಏಪ್ರಿಲ್ ಹದಿನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಜನಿಸುತ್ತಾರೆ. ಹಾಗೂ ಅಂಬೇಡ್ಕರ್ ಅವರು ಜನ್ಮವಾದ ಸ್ಥಳ, I mean ಜನ್ಮಸ್ಥಳ, ಅಂಬೇಡ್ಕರ್ ಅವರು ಮಧ್ಯಪ್ರದೇಶದ ಮಾಹೋ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಅಂಬೇಡ್ಕರ್ ಅವರ ತಂದೆಯ ಹೆಸರು ಬಂದ್ಬಿಟ್ಟು ರಾಮ್ಜಿ ಮಾಲೋಜಿ ಸಕ್ಪಾಲ್ ಹಾಗೂ ಅವರ ತಾಯಿಯ ಹೆಸರು ಭೀಮಾಬಾಯಿ ಸಕ್ಪಾಲ್ ಮತ್ತು ಅವರ ತಾತನ ಹೆಸರು Maloji Sakpal. Doctor B R Ambedkar ಅವರಿಗೆ ಬಾಲ್ಯದ ಹೆಸರು ಹೊಂದಿರ್ತದೆ ಗೆಳೆಯರೇ, ಅದು ಅಂಬಾವಾಡೇಕರ್ ಅಂತ. ಅಂಬೇಡ್ಕರ್ ಅವರು ಸಾಧನೆ ಮಾಡ್ತಾ ಮಾಡ್ತಾ ಇನ್ನಿತರ ಹೆಸರುಗಳನ್ನು ತಮ್ಮದಾಗಿಸ್ಕೊಳ್ತಾರೆ. ಅವು ಯಾವೆಂದರೆ ಬಾಬಾ ಸಾಹೇಬ್ ಭೀಮ್. ಪೋಷಕರಿಗೆ ಅಂಬೇಡ್ಕರ್ ಅವರು ಎಷ್ಟನೇ ಮಗನಾಗಿದ್ದ ಅಂತ ನೋಡೋದಾದರೆ, ಪೋಷಕರಿಗೆ ಅಂಬೇಡ್ಕರ್ ಅವರು ಹದಿನಾಲ್ಕನೆಯ ಮುದ್ದಿನ ಮಗನಾಗಿದ್ದ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪತ್ನಿಯ ಹೆಸರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಇಬ್ಬರು ಮಡದಿಯರು ಇರ್ತಾರೆ ಗೆಳೆಯರೇ. ಅಂಬೇಡ್ಕರ್ ಅವರ ಮೊದಲನೆಯ ಮಡದಿಯ ಹೆಸರು ಬಂದ್ಬಿಟ್ಟು ರಮಾಬಾಯಿ ಅಂಬೇಡ್ಕರ್ ಅಂತ. ಇವ್ರನ್ನ ಸಾವಿರದ ಒಂಬೈನೂರ ಆರರಲ್ಲಿ ಅಂಬೇಡ್ಕರ್ ಅವರು ವಿವಾಹ ಮಾಡಿಕೊಳ್ತಾರೆ. ರಮಾಬಾಯಿ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಮರಣವನ್ನು ಹೊಂದುತ್ತಾರೆ. ಇನ್ನು ಎರಡನೆಯ ಮಡದಿಯ ಹೆಸರು ಬಂದ್ಬಿಟ್ಟು ಡಾಕ್ಟರ್ ಸವಿತಾ ಅಂಬೇಡ್ಕರ್ ಅಂತ. ಇವ್ರನ್ನ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ವಿವಾಹ ಮಾಡಿಕೊಳ್ತಾರೆ. ಸವಿತಾ ಅಂಬೇಡ್ಕರ್ ಅವರು ಎರಡು ಸಾವಿರದ ಮೂರರಲ್ಲಿ ಮರಣವನ್ನು ಹೊಂದುತ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಕ್ಕಳು ಎಷ್ಟು ಹಾಗೂ ಅವರ ಹೆಸರುಗಳು ಏನು ಎಂದು ನಾವು ನೋಡೋಣ. ಬಿ ಆರ್ ಅಂಬೇಡ್ಕರ್ ಅವರಿಗೆ ಇಬ್ಬರು ಗಂಡು ಮಕ್ಕಳು ಹಾಗೂ ಓರ್ವ ಹೆಣ್ಣು ಮಗಳು ಇರ್ತಾಳೆ. ಒಬ್ಬ ಗಂಡು ಮಗನ ಹೆಸರು ಬಂದ್ಬಿಟ್ಟು ರಾಜರತ್ನ ಅಂಬೇಡ್ಕರ್, ಇವರು ಮರಣವನ್ನು ಹೊಂದಿದ್ದಾರೆ. ಹಾಗೂ ಯಶವಂತ ಅಂಬೇಡ್ಕರ್ ಅಂತ ಇವರು ಒಬ್ಬ ಮಗನು ಹಾಗೂ ಇಂದು ಎಂಬ ಮಗಳು ಅಂಬೇಡ್ಕರ್ ಅವರಿಗೆ ಇರ್ತಾಳೆ, ಈಕೆ ಮರಣವನ್ನು ಹೊಂದಿದ್ದಾಳೆ.
ಅಂಬೇಡ್ಕರ್ ಅವರ ಮೊಮ್ಮಗನ ಹೆಸರು ಪ್ರಕಾಶ್ ಅಂಬೇಡ್ಕರ್ ಅಂತ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿದ್ಯಾಭ್ಯಾಸ ಅಥವಾ ಶಿಕ್ಷಣವನ್ನು ನಾವು ನೋಡೋದಾದರೆ, ಅಂಬೇಡ್ಕರ್ ಅವರು ಮಧ್ಯಪ್ರದೇಶದ ಮಾಹೋನಲ್ಲಿರುವ ಪ್ರಾಥಮಿಕ ಶಾಲೆಯಲ್ಲಿ ಅವರ ಪ್ರಾಥಮಿಕ ಶಿಕ್ಷಣವನ್ನು ಪೂರ್ಣಗೊಳಿಸ್ತಾರೆ. ಹಾಗೂ ಎಲ್ಫಿನ್ ಸ್ಟೋನ್ ಹೈಸ್ಕೂಲ್ ಬಾಂಬೆ, ಅಂದರೆ ಈಗಿನ ಮುಂಬೈ, ಇಲ್ಲಿ ಅವರು ಹೈಸ್ಕೂಲ್ ಶಿಕ್ಷಣವನ್ನು ಪೂರ್ಣಗೊಳಿಸ್ತಾರೆ. ನಂತರ ಕಾಲೇಜ್ ಮೆಟ್ಲನ್ನು ಹತ್ತುತ್ತಾರೆ. ಅಂಬೇಡ್ಕರ್ ಅವರು ವಿದ್ಯಾಭ್ಯಾಸ ಮಾಡಿದ ಕಾಲೇಜುಗಳು ಯಾವುವು? ಅಂಬೇಡ್ಕರ್ ಅವರು ವಿದ್ಯಾಭ್ಯಾಸ ಮಾಡಿದ ಕಾಲೇಜುಗಳು ಯಾವುವು ಎಂದರೆ, ಮುಂಬೈಯಲ್ಲಿರುವ ಎಲ್ಫಿನ್ಸ್ಟೋನ್ ಕಾಲೇಜು, ನ್ಯೂಯಾರ್ಕ್ ಸಿಟಿಯಲ್ಲಿರುವ ಕೊಲಂಬಿಯಾ ವಿಶ್ವವಿದ್ಯಾಲಯ ಹಾಗೂ ಜರ್ಮನ್ ದೇಶದಲ್ಲಿರುವಂತಹ ಬಾನ್ ವಿಶ್ವವಿದ್ಯಾಲಯದಲ್ಲಿ ಉನ್ನತ ಶಿಕ್ಷಣವನ್ನು ಪಡೆದುಕೊಳ್ತಾರೆ. ಅಂಬೇಡ್ಕರ್ ಅವರ ಶೈಕ್ಷಣಿಕ ವಿದ್ಯಾರ್ಹತೆ ಅಂದರೆ ಅಂಬೇಡ್ಕರ್ ಅವರ ಕ್ವಾಲಿಫಿಕೇಷನ್ಸ್ ನಾವು ನೋಡೋದಾದರೆ, ಅಂಬೇಡ್ಕರ್ ಅವರು ಬಾಂಬೆ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರದಲ್ಲಿ ಮತ್ತು ರಾಜ್ಯಶಾಸ್ತ್ರದಲ್ಲಿ ಪದವಿಯನ್ನು ಪಡೆದುಕೊಂಡಿದ್ದಾರೆ. ತದನಂತರ ಕೊಲಂಬಿಯಾ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡಿದ್ದಾರೆ. ನಂತರ ಡಿ ಎಸ್ ಸಿ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರದಲ್ಲಿ ಪದವಿಯನ್ನು ಪಡೆದುಕೊಂಡಿದ್ದಾರೆ. ನಂತರ ಅರ್ಥಶಾಸ್ತ್ರದಲ್ಲಿ ಪಿ ಎಚ್ ಡಿ ಹತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಪಡೆಯುತ್ತಾರೆ. ಇನ್ನು ಅಂಬೇಡ್ಕರ್ ಅವರ ಧರ್ಮವನ್ನು ನಾವು ನೋಡೋದಾದರೆ, ಅಂಬೇಡ್ಕರ್ ಅವರು ಹಿಂದೂ ದಲಿತ ಮಹರ್ ಧರ್ಮದಲ್ಲಿ ಜನಿಸುತ್ತಾರೆ. ಕೊನೆಯಲ್ಲಿ ಅವರು ಬೌದ್ಧ ಧರ್ಮಕ್ಕೆ ಮತಾಂತರವನ್ನು ಪಡೆದುಕೊಳ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಇರುವಂತಹ ಹವ್ಯಾಸಗಳನ್ನು ನಾವು ನೋಡೋದಾದರೆ, ಅಂಬೇಡ್ಕರ್ ಅವರಿಗೆ ಬರೆಯುವುದು, ಓದುವುದು, ಪ್ರಯಾಣಿಸುವುದು, ಹಾಡುಗಳನ್ನು ಕೇಳುವುದು ಈ ಹವ್ಯಾಸಗಳನ್ನು ಅವರು ತಮ್ಮದಾಗಿಸಿಕೊಂಡಿದ್ದರು. ಅಂಬೇಡ್ಕರ್ ಅವರ ಒಡ ಹುಟ್ಟಿದವರು ಎಷ್ಟು ಎಂದು ನಾವು ನೋಡಿದಾಗ, ಒಟ್ಟು ಹದಿಮೂರು ಜನ ಒಡ ಹುಟ್ಟಿದವರು ಅಂಬೇಡ್ಕರ್ ಅವರಿಗೆ ಇದ್ದರು. ಅವರಲ್ಲಿ ಮೂರು ಜನ ಸಹೋದರರು, ಇಬ್ಬರು ಸಹೋದರಿಯರು ಮಾತ್ರ ಬದುಕುಳಿಯುತ್ತಾರೆ. ಅಂಬೇಡ್ಕರ್ ಅವರ ಮೆಚ್ಚಿನ ವ್ಯಕ್ತಿಗಳು ಗೌತಮ ಬುದ್ಧ, ಹರಿಶ್ಚಂದ್ರ, ಕಬೀರ್ ದಾಸರವರು. ಅಂಬೇಡ್ಕರ್ ಅವರ ನೆಚ್ಚಿನ ಬಣ್ಣ ನೀಲಿ ಹಾಗೂ ನೆಚ್ಚಿನ ಪ್ರಾಣಿ ಬಂದ್ಬಿಟ್ಟು ನಾಯಿ. ಅಂಬೇಡ್ಕರ್ ಅವರು ಕಟ್ಟಿದ ರಾಜಕೀಯ ಪಕ್ಷ ಯಾವುದೆಂದರೆ Republican Party of India. Ambedkar ಅವರಿಗೆ ಸಂದಿದ ಪ್ರಶಸ್ತಿಗಳನ್ನು ಹಾಗೂ ಅವರು ಮಾಡಿದ ಸಾಧನೆಗಳನ್ನು ಹಾಗೂ ಅವರಿಗೆ ಆದ ಗೌರವಗಳನ್ನು ನಾವು ನೋಡಿದಾಗ, ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬೋಧಿಸತ್ವ ಎಂಬ ಗೌರವವನ್ನು ಅವರು ಪಡೆದುಕೊಳ್ತಾರೆ. ನಂತರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿಯನ್ನು ಅವರು ಪಡೆದುಕೊಳ್ತಾರೆ. ತದನಂತರ ಎರಡು ಸಾವಿರದ ಹದಿನೈದರಲ್ಲಿ ವಿಶ್ವರತ್ನ ಪ್ರಶಸ್ತಿಯನ್ನು ಅವರ ಪಾಲಿಗೆ ಬರುತ್ತದೆ.
Doctor B R Ambedkar ಅವರ ವೃತ್ತಿ. ಅಂಬೇಡ್ಕರ್ ಅವರು ನ್ಯಾಯಶಾಸ್ತ್ರಜ್ಞರಾಗಿದ್ದರು, ಅರ್ಥಶಾಸ್ತ್ರಜ್ಞರಾಗಿದ್ದರು, ಸಮಾಜ ಸುಧಾರಕರಾಗಿದ್ದರು, ರಾಜಕಾರಣಿಗಳಾಗಿದ್ದರು. ಅಂಬೇಡ್ಕರ್ ಅವರಿಗೆ ಇರುವಂತಹ ಬಿರುದುಗಳನ್ನು ನಾವು ನೋಡಿದಾಗ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಶಿಲ್ಪಿ ಎಂದು ಹಾಗೂ ಕಲಿಯುಗದ ಬುದ್ಧನೆಂದು ಕರೆಯುತ್ತಿದ್ದರು. ಅಂಬೇಡ್ಕರ್ ಅವರಿಗೆ ಇರುವಂತಹ ವೈಯಕ್ತಿಕ ಗ್ರಂಥಾಲಯದ ಹೆಸರು ಬಂದ್ಬಿಟ್ಟು ರಾಜಗೃಹ. ಈ ಗ್ರಂಥಾಲಯದಲ್ಲಿ ಐವತ್ತು ಸಾವಿರಕ್ಕಿಂತ ಹೆಚ್ಚು ಪುಸ್ತಕಗಳಿವೆ. ಅಂಬೇಡ್ಕರ್ ಅವರ ಆತ್ಮಚರಿತ್ರೆಯ ಹೆಸರು ಬಂದ್ಬಿಟ್ಟು Waiting for a Visa. Doctor B R Ambedkar ಅವರ ಕುರಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thanks for watching, love you.